ಪಕ್ಷದವ್ರು ಬಂದು ಓಟ್ ಹಾಕಿ ಅಂತ ಕೇಳಿದ್ದೀನಿ, ಆದರೆ ಓಟ್ ಹಾಕೋದೇ ನಮ್ಮ ಅರ್ಹತೆ, ದಯವಿಟ್ಟು ಓಟ್ ಹಾಕಿ ಅಂತ ಒಂದು ಪ್ರಚಾರನೇ ಮಾಡ್ತಾ ಇದ್ದಾರೆ. ಬಂದು ನಮ್ಮ ಓಟ್ನ ನೀವು ಹೋಗಿ ಹಾಕಿ ಅಂತ ಹೇಳೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಸೊ ಇದು ನಮಗೆ ಬೇಕಾ? ಸೊ ನಮ್ಮ ಹಕ್ಕು ಓಟ್ ಹಾಕೋದು. ನಾಳೆ ಮರೆಯದೆ ಓಟ್ ಹಾಕಿ. ಇವತ್ತಿನ ಇನ್ಫಾರ್ಮೇಶನ್ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋ ವಿಷಯ ಯಾವುದಪ್ಪ ಅಂದರೆ ಕನ್ಸ್ಟ್ರಕ್ಷನ್, ಪ್ರಾಪರ್ಟಿ ಟ್ಯಾಕ್ಸು ಡಾಕ್ಯುಮೆಂಟು ಅಂತ ಇದ್ರಿ. ಇದೇನಿದು ಹೊಸದಾಗಿ ಕನ್ಸ್ಟ್ರಕ್ಷನ್ ಅಂತ ಇದ್ದೀರಲ್ಲ? ಕನ್ಸ್ಟ್ರಕ್ಷನ್ ಅಂದ್ರೆ ಏನು ಸರ್? ಸಿವಿಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ? ಬಿಲ್ಡಿಂಗ್ ಹೆಂಗ್ ಕನ್ಸ್ಟ್ರಕ್ಷನ್ ಮಾಡಬೇಕು, ಏನು ಸ್ಕ್ವೇರ್ ಫೀಟಿಗೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋರು ಯಾರಾದ್ರು ಕನ್ಸ್ಟ್ರಕ್ಷನ್ ಫೀಲ್ಡ್ ಅವ್ರು ನಿಮಗೆ ಗೊತ್ತಾಗಿದ್ದಾರಾ ಅಂತ ನೀವು ತಿಳ್ಸಕ್ ಬರ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಕನ್ಸ್ಟ್ರಕ್ಷನ್ ಫೀಲ್ಡ್ ಅಂತೂ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ, ಏನು ಅಡಿಗೆ ಕನ್ಸ್ಟ್ರಕ್ಟ್ ಮಾಡ್ತಾರೆ, ಹೆಂಗ್ ಕನ್ಸ್ಟ್ರಕ್ಟ್ ಮಾಡ್ತಾರೆ ಅಂತೆಲ್ಲ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ. ಆದರೆ ಹೀಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತೀರಲ್ಲ. ಸೊ ಎಕ್ಸಾಂಪಲ್ ಆಗಿ ಹೇಳ್ತೀನಿ. ಸೊ ಮನೆ ಒಳಗೆ ಒಂದು ಸ್ಟೇರ್ ಕೇಸ್ ಹಾಕಿರ್ತಾರೆ. ಸೊ ಸ್ಟೇರ್ ಕೇಸ್ ಹಾಕಿದ್ದಾಗ, ಸರ್ ಮನೆ ಒಳಗಡೆ ಸ್ಟೇರ್ ಕೇಸ್ ಇದೆ, ಟ್ಯಾಕ್ಸ್ ಬರುತ್ತಾ ಅಂದಾಗ 100% ಬರ್ತದೆ. ಸೊ ಮನೆ ಒಳಗೆ ಲಿಫ್ಟ್ ಇದೆ sir, ground floor, first floor, second floor ಒಳಗೆ ಲಿಫ್ಟ್ ಇದೆ. ಸೊ ಲಿಫ್ಟ್ಗೂ ಸಪ್ರೇಟ್ ಆಗಿ ಟ್ಯಾಕ್ಸ್ ಬರ್ತದ ಸರ್ ಅಂದೆ, ಡೆಫಿನೆಟ್ಲಿ ಲಿಫ್ಟ್ಗೂ ಟ್ಯಾಕ್ಸ್ ಕಟ್ಟಲೇಬೇಕು, ಟ್ಯಾಕ್ಸ್ ಬಂದೇ ಬರ್ತದೆ. ಲಿಫ್ಟ್ ಅಂದಾಗ ಒಂದು ಗ್ಯಾಪ್ನ ಬಂತು, 4 ಫ್ಲೋರ್ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ಗೆ 3ನೇ ಫ್ಲೋರ್ ಅವ್ರು ಮಾತ್ರ ಲಿಫ್ಟ್ ಇದೆ ಸರ್, ಅದ್ರ ಮೇಲೆ ಇಲ್ವೇ ಇಲ್ಲ. ಬಟ್ 4ನೇ ಫ್ಲೋರಲ್ಲಿ ಇರೋರು ಲಿಫ್ಟ್ ಯೂಸ್ ಮಾಡ್ತಾರೆ. ಟೆರೇಸಲ್ಲಿ ನನಗೆ ಗೊತ್ತಿರಂಗೆ ಸ್ಟೋರೇಜ್ ಟ್ಯಾಂಕ್ ಮಾಡಿರ್ತಾರೆ, ಬಟ್ಟೆ ಒಣಗಾಕಕ್ಕೆ ದಾರಗಳು ಕಟ್ಟಿರ್ಬೋದು, ಅಥವಾ ಪಾರ್ಟಿ ಗೀಟಿ ಮಾಡೋಕ್ಕೆ ಒಂಥರ ಟೆಂಟ್ ಥರ ಮಾಡ್ಕೊಬೋದು ಅಲ್ವರಾ? ಒಬ್ರು ಅವ್ರ ಟೆರೇಸಲ್ಲಿ ಒಂದು ಅಗ್ರಿಕಲ್ಚರ್ ಫಾರ್ಮೇ ಮಾಡ್ಬಿಟ್ಟವ್ರೆ. ಸೊ ನಿಮ್ಮ ಮನೆಗೆ ಏನೇನು ತರಕಾರಿಗಳು, ವೆಜಿಟೇಬಲ್ಸ್ಗಳು ಬೇಕು, ನೀವು ಖುದ್ದು ನಿಮ್ಮ ಟೆರೇಸಲ್ಲೇ ನೀವೇ ಬೆಳೆಸಿ ನೀವೇ ತಿನ್ಬೋದು. ಯಾಕಂದರೆ ನ್ಯಾಚುರಲ್ ವೆಜಿಟೇಬಲ್ಸ್ ಸಿಗೋದೇ ಕಷ್ಟ ಇದೆ, ಯೂಸ್ ಮಾಡಿ ಅಂತೆ. ಹೌದು, ಯಾಕ್ರಿ ಮನೆ ಟೆರೇಸಲ್ಲಿ ಅಗ್ರಿಕಲ್ಚರ್ ಮಾಡಬಾರ್ದಾ? ಅದಕ್ಕೂ ಟ್ಯಾಕ್ಸ್ ಇದೆ. ಅಗ್ರಿಕಲ್ಚರ್ ಮಾಡೋದಕ್ಕೆ ಯಾವುದೇ ಥರದ ಟ್ಯಾಕ್ಸ್ ಇಲ್ಲ, ಆರಾಮಾಗಿ ಮಾಡ್ಕೊಬೋದು. ಇನ್ನೊಂದು, ಯಾರಿಗೂ ಗೊತ್ತಾಗಲ್ಲ ಅದು. ಅದೊಂದೇ ಹೇಳ್ಬೇಕು ಅಂತ ನಾನೇನು ವಿಡಿಯೋ ಮಾಡಿಲ್ಲ. ಆಮೇಲೆ ನಿಮಗೆ ಈ ಥರ ವಿಡಿಯೋ ತೋರಿಸ್ಬೇಕು ಅಂತ ಒಂದು ಅವಶ್ಯಕತೆ ಇಲ್ಲ. ಇಲ್ಲಿ ಕೆಲವು ವಿಡಿಯೋಗಳು ಹಾಕ್ತೀನಿ ನೋಡಿ. ಅಲ್ಯೂಮಿನಿಯಮಲ್ಲಿ ಪಾರ್ಟಿಷನ್ ಮಾಡಿ ಒಂಥರ ಸ್ಕ್ರೀನಿಂಗು, ಡೋರಿಂಗು ಎಲ್ಲ ಮಾಡ್ಕೊತಾ ಇದ್ದಾರೆ. ಮಾಡ್ಕೊಳ್ಳಿ. ನೀವು ರೂಫಿಂಗ್ ಹಾಕಿ, ಅಂದರೆ ರೂಫ್ ಮಾಡ್ತೀರಲ್ಲ, ಇಟ್ಕೆಲ್ ಕಟ್ಟಿ ಫಿನಿಶಿಂಗ್ ಮಾಡಿದ್ರು ಅದೇ ಟ್ಯಾಕ್ಸು. ಅಲ್ಯೂಮಿನಿಯಂಲಿ ಪಾರ್ಟಿಷನ್ ಮಾಡಿ ಕೋಟಿಂಗ್ ಕೊಟ್ಟು ಕ್ಲೋಸ್ ಮಾಡಿದ್ರು ಅದೇ ಟ್ಯಾಕ್ಸು. ಗ್ರಿಲ್ ವರ್ಕ್ ಹಾಕಿದ್ರು ಅದೇ ಟ್ಯಾಕ್ಸು. ಅದೇನಕ್ಕೆ ಕಂಪ್ಲೀಟು ಗ್ಲಾಸಲ್ಲಿ ಕವರ್ ಮಾಡಿ ಟೆರೆಸಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡಿರ್ತೀರಲ್ಲ, ಟೆರೆಸ್ಗೆ ಕಂಪ್ಲೀಟಾಗಿ ಗ್ಲಾಸ್ ಫಿನಿಶಿಂಗ್ ಮಾಡಿ ಡೋರ್ ಇಕ್ಕಿದ್ರು ನಿಮಗೆ 100% ನಾರ್ಮಲ್ ಟ್ಯಾಕ್ಸೆ. ಹೀಗೆ ಗುರು ಹೊಟ್ಟೆ ಉರಿ, ನನ್ನ ಕಾಸು, ನನ್ನ ಬಿಲ್ಡಿಂಗು, ನನ್ನ ಸ್ಟ್ರಕ್ಚರು, ನಂದು ಆರ್ಕಿಟೆಕ್ಟ್ ಡಿಸೈನರು, ಹೆಂಗಾನ ಕಟ್ಟಿಸ್ತೀನಿ, ನಿನಗೇನು ನೋವು? ನನಗೇನು ಬೇಜಾರಿಲ್ಲಪ್ಪ, ಬಟ್ ಪ್ಲ್ಯಾನ್ ಅಪ್ರೂವಲಲ್ಲೂ ಅದನ್ನು ತೋರಿಸ್ಕೊಂಡ್ರಿ ಅಂದರೆ ಚೆನ್ನಾಗಿರುತ್ತೆ. ಇತ್ತೀಚೆಗೆ BBMP ಅವರು ಬರೀ ಗ್ರೌಂಡ್ ಫ್ಲೋರಲ್ಲಿ ನಿಂತ್ಕೊಂಡು ಬಿಲ್ಡಿಂಗ್ನ ಮೆಷರ್ಮೆಂಟ್ ಮಾಡ್ಬಿಟ್ಟು ಹೋಗೋರು. ಈ ಥರ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ಟೆರೆಸು ನೋಡೋದಾಗ್ಬಿಟ್ಟಿದೆ. ಏನಕ್ಕಪ್ಪ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಅಷ್ಟು ಅದ್ದೂರಿಯಾಗಿ ಚೆನ್ನಾಗಿ ಮನೆ ಕಟ್ಟಿರ್ತೀರಾ, ಅಟ್ಲೀಸ್ಟ್ ಟೆರೆಸು ಫ್ರೀಯಾಗಿರಲಿ ಅಂದರೆ ಅಲ್ಲೂ ಒಂದು ಮನೆ ಕಟ್ಕೊಂಡಿದ್ದೀರಾ ವಿತ್ ಲೈಟಿಂಗು ಗೀಟಿಂಗು ಅಂತ. ಅದಕ್ಕೂ ಟ್ಯಾಕ್ಸ್ ಬರ್ತದಲ್ವಾ? ಈಗ ಅವರು ಹುಷಾರಾಗ್ಬಿಟ್ಟವ್ರೆ. ಕಷ್ಟಪಟ್ಟು ದುಡಿತೀವಿ, ನನ್ನ ಎಂಜಾಯ್ಮೆಂಟಿಗೆ ನಾನು ಕಟ್ತಾ ಇದ್ದೀನಿ, ನಿನಗೇನು ನೋವು? ನೀನು ಯಾಕೆ ವೀಡಿಯೋ ಮಾಡ್ತಾ ಇದ್ದೀರಲ್ಲ? ನಿನ್ಗೆ ಅರ್ಹತೆನೇ ಇಲ್ಲ, ನಿನಗೆ ಕಂಟೆಂಟ್ ಇಲ್ಲ ಅಂದ್ಬಿಟ್ಟು ಹಿಂಗೆಲ್ಲ ವೀಡಿಯೋ ಮಾಡೋದಾ? ನಿಮ್ಮ ದುಡ್ಡು, ನಿಮ್ಮ ಕನ್ಸ್ಟ್ರಕ್ಷನು, ನಿಮ್ಮ ಎಂಜಾಯ್ಮೆಂಟು ನೀವು ಮಾಡ್ಬೋದು. ಅದನ್ನು ಕೇಳೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಈಗ ಹೊಸದಾಗಿ ಒಂದು ರೂಲ್ಸ್ ತತ್ತವ್ರೆ. ನಮ್ಮ ಸರ್ಕಾರನ ಬಂತು ಅಂದರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿಲಿ 55%ನ ಸರ್ಕಾರ ಕೊಡಬೇಕಾಯ್ತದೆ, 45% ಮಾತ್ರ ನಿಮಗೆ ಕೊಡ್ತೀವಿ ಅಂತವ್ರೆ. ನಾನು ಕಷ್ಟಪಟ್ಟು ದುಡ್ದು ನಾನು ಎಂಜಾಯ್ ಮಾಡಿಲ್ಲದೆ ನನ್ನ ಮಕ್ಕಳು ಮಕ್ಳಿಗೆಲ್ಲ ಯಾಕೆ ಇರಲಿ ನಾನು? ಎಲ್ಲ ಸಖತ್ತಾಗಿ ಮಾತಾಡಿ, ಓಟ್ ಬಂದಾಗ ಮಾತ್ರ ಓಟ್ ಹಾಕ್ಬೇಡಿ. 100% ಇರೋ ಜನಸಂಖ್ಯೆಯಲ್ಲಿ ಬರೀ 50, 55, 56, 57%ಏ ನಾವು ಓಟ್ ಹಾಕ್ತಾ ಇದ್ದೀವಿ. ಮಿಗ್ದವರೆಲ್ಲ ಏನಪ್ಪ ಮಾಡ್ತಾ ಇದ್ದೀರಾ? ಒಂದು ಇನ್ಫಾರ್ಮೇಷನ್ ತಿಳಿಸ್ಬೇಕು ಅನಿಸ್ತು, ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ನಡುವೆ ಕಟ್ಟಡಗಳಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ. ಸೊ ನೀವು ಅದಕ್ಕೂ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ಇದಕ್ಕೆಲ್ಲ ಟ್ಯಾಕ್ಸ್ ಇಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ ಅಂತ ಒಂದು ಅವೇರ್ನೆಸ್ ಕೊಡೋಣ ಅಂತಲೇ ಈ ವಿಡಿಯೋ ಮಾಡಿರೋದು. ಇದೇ ಥರ ರೆಗ್ಯುಲರ್ ಆಗಿ ನನ್ನ ಚಾನಲ್ ವ್ಯೂ ಮಾಡ್ತಾರಿ, ಲೈಕ್ ಮಾಡ್ತಾರಿ, ಶೇರ್ ಮಾಡ್ತಾರಿ, ಕಮೆಂಟ್ ಮಾಡಿ, ಹಾಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ.